ಪ್ರಿಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಪುಸ್ತಕಗಳ ಧ್ವನಿ ರೂಪ ಕನ್ನಡದಲ್ಲಿ ತೀರಾ ವಿರಳ. ಹಾಗಾಗಿ ಓಶೋ ಪುಸ್ತಕದ ಕನ್ನಡ ಧ್ವನಿ ಮುದ್ರಿಕೆಯನ್ನು ಓಶೋ ಪ್ರೇಮಿಗಳಿಗೆ ಸಮರ್ಪಿಸಬೇಕು ಎಂಬ ಅಭಿಲಾಷೆಯಿಂದ ಈ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಲ್ಮೆಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಒಂದು ಹುಣ್ಣಿಮೆಯ ಮಾತು. ಅರ್ಧರಾತ್ರಿಯಾಗಿತ್ತು. ಒಂದು ಕೊಳದಲ್ಲಿ ದೋಣಿಯೊಳಗೆ ಕುಳಿತಿದ್ದೆ. ಹತ್ತಿರದ ಬೆಟ್ಟವು ಬೆಳದಿಂಗಳಲ್ಲಿ ಮಿಂದಂತೆ ಕಾಣುತ್ತಿತ್ತು. ಎಲ್ಲವೂ ನಂಬಲ ಸಾಧ್ಯವಾದಂತಹ ಸೌಂದರ್ಯದಿಂದ ತುಂಬಿತ್ತು. ಯಾವುದೋ ಒಂದು ಮಧುರ ಸ್ವಪ್ನದಲ್ಲಿ ಇರುವಂತೆ ಅನಿಸುತ್ತಿತ್ತು. ಕೊಳದ ಮಧ್ಯೆ ಹುಟ್ಟು ಹಾಕುವುದನ್ನು ನಿಲ್ಲಿಸಿ ದೋಣಿಯೊಳಗಿದ್ದೆವು. ಆದರೆ ನನ್ನ ಮಿತ್ರರು ಅಲ್ಲಿ ಇರಲಿಲ್ಲ. ಅವರೇ ನನ್ನನ್ನಲ್ಲಿಗೆ ಕರೆತಂದದ್ದು. ಅವರು ಹಿಂದೆ ಉಳಿದು ಬಿಟ್ಟರೋ ಅಥವಾ ಮುಂದೆ ಹೋದರೋ ತಿಳಿಯಲಿಲ್ಲ. ಅವರೆಲ್ಲರೂ ಜೊತೆಗಿದ್ದಿದ್ದರೂ ಸಹ ನಾನೊಬ್ಬನೇ. ಏಕೆಂದರೆ ಅವರು ಯಾವ ಯಾವ ವಿಚಾರದಲ್ಲಿ ಮುಳುಗಿರುತ್ತಾರೋ ಗೊತ್ತಿಲ್ಲ. ಆ ಮಾತುಗಳು ಒಂದೋ ಆಗಿ ಹೋದದ್ದು, ಈಗ ಅದಿಲ್ಲ, ಅಥವಾ ಭವಿಷ್ಯಕ್ಕೆ ಸಂಬಂಧಿಸಿದ್ದು, ಅದು ಈಗಿನ್ನೂ ಇಲ್ಲ. ಅವರೆಲ್ಲಿರುತ್ತಿದ್ದರೋ ಅಲ್ಲಿ ಅವರ ಚೇತನ ಇರುತ್ತಿರಲಿಲ್ಲ. ಅವರು ಯಾರೂ ಅಲ್ಲಿದ್ದ ಸೌಂದರ್ಯಕ್ಕೆ ಉಪಸ್ಥಿತರಾಗಿರಲಿಲ್ಲ. ವರ್ತಮಾನ ಅವರುಗಳಿಗೆ ಇರುತ್ತಲೇ ಇರಲಿಲ್ಲ. ಹಾಗೂ ಅವರು ಕೇಳಿದರು, ಪರಮಾತ್ಮನಿರುವನೇನು? ನಾನೇನು ಉತ್ತರ ಹೇಳಲಿ ಎಂಬ ಆಲೋಚನೆಯನ್ನು ಮಾಡತೊಡಗಿದೆ. ಏಕೆಂದರೆ ಜೀವಂತವಾಗಿರುವ ವರ್ತಮಾನದಲ್ಲಿ ಸಂಪರ್ಕವಿಡದವರು ಪರಮಾತ್ಮನೊಟ್ಟಿಗೆ ಸಂಪರ್ಕದಿಂದ ಇರಲು ಹೇಗೆ ಸಾಧ್ಯ?
ಜೀವನವೇ ಪರಮಾತ್ಮ. ಜೀವನದ ಅನುಭೂತಿಯಲ್ಲಿ ಪರಮಾತ್ಮನ ಅನುಭೂತಿಯೂ ಇರುತ್ತದೆ. ಆದರೂ ನಾನು ಅವರಿಗೆ ಹೇಳಿದೆ, ಮಿತ್ರ, ಇದು ಕೊಳವೇನು? ಚಂದ್ರನಿರುವನೇನು? ಇದು ರಾತ್ರಿ ಏನು? ಈ ಒಂದು ಅದ್ಭುತವಾದ ಬೆಳದಿಂಗಳ ರಾತ್ರಿಯಲ್ಲಿ ಕೊಳದಲ್ಲಿ ಇರುವವೇನು? ನಿಶ್ಚಯವಾಗಿಯೂ ಅವರು ಬೆಚ್ಚಿಬಿದ್ದರು ಹಾಗೂ ಹೇಳಿದರು, ಇದರಲ್ಲಿ ಆಶ್ಚರ್ಯವೆನಿಸುವ ವಿಷಯವೇನಿದೆ? ನಾನು ಹೇಳಿದೆ, ಇಲ್ಲ, ಸಂದೇಹವೇ ಇಲ್ಲ, ನನಗೆ ವಿಶ್ವಾಸವಿದೆ, ತಾವುಗಳು ಇಲ್ಲಿ ಇಲ್ಲವೇ ಇಲ್ಲ ಎಂದು. ಇನ್ನೊಮ್ಮೆ ಯೋಚಿಸಿ, ಶಾರೀರಿಕ ಅರ್ಥದಲ್ಲಿ ಇರುವವರು ಜಗತ್ತಿನ ವಸ್ತುಗಳ ವಾಸ್ತವತೆಯನ್ನು ಮಾತ್ರ ಅರ್ಥ ಮಾಡಿಕೊಳ್ಳಬಲ್ಲರು. ಆದರೆ ಯಾರು ತಮ್ಮ ಸಮಗ್ರ ಚೈತನ್ಯದಲ್ಲಿ ಉಪಸ್ಥಿತರಾಗಿರುವರೋ ಅವರಿಗೆ ಇಲ್ಲೇ ಮತ್ತು ಈಗಲೇ ಪರಮಾತ್ಮನ ಅನುಭೂತಿಯಾಗುತ್ತದೆ. ಪರಮಾತ್ಮನಿದ್ದಾನೆ. ಯಾರು ಆತನ ಇರುವಿಕೆಯನ್ನು ಎಲ್ಲದರಲ್ಲಿಯೂ ಕಾಣುತ್ತಾರೋ ಅಂತಹವರಿಗೆ ಮಾತ್ರ. ಇನ್ನೊಂದು ಘಟನೆಯು ನೆನಪಿಗೆ ಬಂತು. ಅದನ್ನು ನಾನವರಿಗೆ ಹೇಳಿದೆ. ಒಂದು ಕಚೇರಿಯ ಹೊರಗೆ ಕೆಲವರು ಕುಳಿತಿದ್ದರು. ಅಲ್ಲಿ ಇರುವವರಲ್ಲಿ ಒಬ್ಬನನ್ನು ಟೆಲಿಗ್ರಾಫ್ ಯಂತ್ರ ಸಂಚಾಲಕನನ್ನಾಗಿ ಆಯ್ಕೆ ಮಾಡಬೇಕಿತ್ತು. ಅಲ್ಲಿದ್ದವರೆಲ್ಲರೂ ಸಹ ದೊಡ್ಡ ದೊಡ್ಡ ವಿಚಾರಗಳ ವ್ಯರ್ಥ ಚರ್ಚೆಯಲ್ಲಿ ಮುಳುಗಿದ್ದರು. ಆಗ ಧ್ವನಿವರ್ಧಕದಲ್ಲಿ ಕಟಕಟ ಎಂಬ ಶಬ್ದವು ಬರಲಾರಂಭಿಸಿತು. ಅವರೆಲ್ಲರೂ ತಮ್ಮ ತಮ್ಮ ವ್ಯರ್ಥ ಚರ್ಚೆಗಳಲ್ಲಿ ಎಷ್ಟು ಮುಳುಗಿದ್ದರೆಂದರೆ ಆ ಧ್ವನಿ ಸಂಕೇತಗಳ ಕಡೆಗೆ ಅವರ ಗಮನ ಹರಿಸಲು ಸಾಧ್ಯವೇ ಇರಲಿಲ್ಲ. ಆದರೆ ಯುವಕನೊಬ್ಬನು ದೂರದ ಒಂದು ಮೂಲೆಯಲ್ಲಿ ಒಂಟಿಯಾಗಿ ಕುಳಿತಿದ್ದ. ಅವನು ಒಮ್ಮೆಲೇ ಎದ್ದು ಆ ಕಚೇರಿಯ ಕಡೆಗೆ ಹೋದ. ಉಳಿದವರಾರೂ ಅವನು ಎದ್ದದ್ದನ್ನಾಗಲಿ ಕಚೇರಿಯ ಒಳಗೆ ಹೋದದ್ದನ್ನಾಗಲಿ ನೋಡಲೇ ಇಲ್ಲ. ಸ್ವಲ್ಪ ಸಮಯದ ನಂತರ ಆ ಯುವಕನು ಕೈಯಲ್ಲಿ ಕೆಲಸದ ಆಜ್ಞಾಪತ್ರವನ್ನು ಹಿಡಿದು ಕಚೇರಿಯಿಂದ ನಗುತ್ತಾ ಹೊರಬಂದಾಗಲೇ ಅವರೆಲ್ಲರ ಗಮನ ಆ ಯುವಕನ ಕಡೆಗೆ ಬಿತ್ತು. ಸ್ವಭಾವತಃ ಅವರೆಲ್ಲರೂ ದಂಗಾಗಿ ಕೋಪದಿಂದ ಆ ಯುವಕನನ್ನು ಕೇಳಿದರು, ಮಹಾಶಯ, ನೀನು ಎಲ್ಲರಿಗಿಂತ ಮೊದಲು ಒಳಗೆ ಹೇಗೆ ಹೋದೆ? ನಾವೆಲ್ಲರೂ ನಿನಗಿಂತ ಮೊದಲೇ ಬಂದು ಕಾದು ಕುಳಿತಿದ್ದೆವು. ನೀನು ಪಂಕ್ತಿಯಲ್ಲಿ ಕೊನೆಯವನು ಹಾಗೂ ನಮ್ಮನ್ನೆಲ್ಲ ವಿಚಾರಿಸದೇ ವಿನಃ ಕೆಲಸದ ಆಜ್ಞಾಪತ್ರವು ನಿನಗೆ ಹೇಗೆ ದೊರೆಯಿತು? ಇದಂತಹ ಅನ್ಯಾಯ.
ಇದನ್ನು ಕೇಳಿ ಆ ಯುವಕ ನಗುತ್ತಾ ಹೇಳಿದ, ಮಿತ್ರರೇ, ಇದರಲ್ಲಿ ನನ್ನ ತಪ್ಪೇನಿದೆ? ನಿಮ್ಮಲ್ಲಿ ಯಾರಿಗಾದರೂ ಈ ಕೆಲಸದ ಆಜ್ಞಾಪತ್ರವು ದೊರಕಬಹುದಿತ್ತು. ಹಾಗೂ ನಿಮ್ಮೆಲ್ಲರ ವಿಚಾರ ಮಾಡಿಯೇ ಈ ಆಜ್ಞಾಪತ್ರವನ್ನು ನನಗೆ ಕೊಡಲಾಗಿದೆ. ಏನು, ಧ್ವನಿವರ್ಧಕದ ಮೂಲಕ ಕಳುಹಿಸಿದ ಸಂದೇಶವನ್ನು ನೀವು ಕೇಳಿಸಿಕೊಳ್ಳಲಿಲ್ಲವೇನು? ಎಲ್ಲರೂ ಒಟ್ಟಾಗಿ ಹೇಳಿದರು, ಯಾವ ಸಂದೇಶ? ಎಂತಹ ಸಂದೇಶ? ಆಗ ಆ ಯುವಕ ಹೇಳಿದ, ನಿಮಗೆ ಟೆಲಿಗ್ರಾಫ್ ಸಂಕೇತ ಭಾಷೆಯ ಪರಿಚಯ ಇಲ್ಲವೇನು? ಧ್ವನಿವರ್ಧಕ ಕಟಕಟ ಸಂದೇಶದ ಮೂಲಕ ಅತ್ಯಂತ ಸ್ಪಷ್ಟವಾಗಿ ತಿಳಿಸಲಾಗಿತ್ತು. ನನಗೆ ಎಂತಹ ವ್ಯಕ್ತಿಯು ಬೇಕಾಗಿದ್ದಾನೆಂದರೆ ಯಾವಾಗಲೂ ಸಮಾಧಾನವಾಗಿ ಎಚ್ಚರದಿಂದ ಇರುವಂತಹ ವ್ಯಕ್ತಿ. ಯಾರು ಈ ಸಂದೇಶವನ್ನು ಕೇಳಿಸಿಕೊಂಡು ಕಚೇರಿಯ ಒಳಗೆ ಬರುತ್ತಾರೋ ಅವರಿಗೆ ಕೆಲಸದ ಆಜ್ಞಾಪತ್ರವನ್ನು ಸಿದ್ಧಪಡಿಸಿ ಇಡಲಾಗಿದೆ. ಪರಮಾತ್ಮನ ಸಂದೇಶವೂ ಸಹ ಪ್ರತಿಕ್ಷಣವೂ ಮಳೆಗರೆಯುತ್ತಲೇ ಇದೆ. ಪ್ರಕೃತಿಯೇ ಅದರ ಸಂಕೇತ ಭಾಷೆಯಾಗಿದೆ. ಮೌನವಾಗಿ ಸಾವಧಾನವಾಗಿ ಯಾರು ಈ ಸಂಕೇತಗಳನ್ನು ಆಲಿಸುತ್ತಾರೋ ಅವನನ್ನು ನಿಶ್ಚಯವಾಗಿ ಪರಮಾತ್ಮನ ದ್ವಾರದೊಳಗೆ ಕರೆದುಕೊಳ್ಳಲಾಗುತ್ತದೆ. ಧನ್ಯವಾದ.
ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.